ಈಗ ಇವ್ರು ಹೇಳ್ತಾ ಇರಲ್ಲ ಅಧ್ಯಕ್ಷರೇ ಗ್ಯಾರಂಟಿ ಸಮಿತಿಯಿಂದ ನೀವು ಅಪಾಯಿಂಟ್ ಆಗಿದ್ದ ಯಾರ್ಯಾರು ಅಪಾಯಿಂಟ್ ಮಾಡಿದ್ರ ಆದ್ರೆ ಶಾಸಕರ ಅಸಮರ್ಥ ಅಥವಾ ನಿಮ್ಮ ಸಚಿವರ ಸಮರ್ಥ ಅಂತ ಎಲ್ಲ ಕೇಳ್ತಾ ಇದ್ರು ಮತ್ತೆ ಆಫೀಸರ್ ಅಸಮರ್ಥ ಅಂತ ಕೇಳ್ತಾ ಇದ್ರು ಪಕ್ಕದ ಬಿಜೆಪಿ ನಮ್ಮ ಮಹಾರಾಷ್ಟ್ರ ಗವರ್ಮೆಂಟ್ ಅರೆ ಮಹಾರಾಷ್ಟ್ರದ ನವೀನತೆ ಮಾಡಿದಿದಾ ಅಧ್ಯಕ್ಷರ గవర్ನಮೆಂಟ್ ಅಲ್ಲಿ ಇದಕ್ಕೆ ಸ್ಯಾಲರಿ ಆಯೋ ಬಿಜೆಪಿ ಅಧ್ಯಕ್ಷರು ನೇಮಕ ಪಟ್ಟ ಸರ್ಕಾರ ಮಾಡಿದೆ ಇಲ್ಲ ಡಿಸಿಷನ್ ಬಿಎಇ ಜೊರಿಗ ತರಲಿಲ್ಲ ಬಿಎಇ ಬಿಎಇ ಬಿಎಇ

सर बेर बर बड़ो बिर